ಹಾಗಾಗಿ ಆರರ ಸಂಭ್ರಮ ಹೇಗಿತ್ತು, 6 ವರ್ಷಗಳ ಸುದೀರ್ಘವಾದಂತಹ ಈ ಪಯಣ ಹೇಗಿತ್ತು ಅನ್ನೋದನ್ನ ಬಾಯಿ ಮಾತಲ್ಲಿ ಹೇಳಿದ್ರೆ ಸಾಲೋದಿಲ್ಲ. ಒಂದು VT ಮೂಲಕ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. VT please.
And ಇದು ನಮ್ಮ ಹಲವಾರು ಸತಿ ನಾವೆಲ್ಲ ಮೀಟ್ ಆಗಿದ್ದೀವಿ. ಇವತ್ತೇನು ವಿಶೇಷ ಅಂದರೆ, ನಾವು ಬೇಸಿಕಲಿ ನಿಮ್ಗೆ ಗೊತ್ತಿರೋ ಪ್ರಕಾರ ನೀವು AV ಎಲ್ಲ ನೋಡಿದ್ದೀರಾ, ನಾವು ಸ್ಟಾರ್ಟ್ ಮಾಡಿ 6 ಇಯರ್ಸ್ ಆಗಿದೆ. ಆ್ಯಂಡ್ ಬಿಗ್ಗೆಸ್ಟ್ ಹೈ ಪಾಯಿಂಟ್ ಏನಂದರೆ, ಸಿರಿ ಕನ್ನಡ is the ಕನ್ನಡನಲ್ಲಿ ಐದು ಎಂಟರ್ಟೈನ್ಮೆಂಟ್ ಚಾನೆಲ್ ಇದೆ, ಅದರಲ್ಲಿ ಸಿರಿ ಕನ್ನಡನೂ ಒಂದು ಅನ್ನೋದಕ್ಕೆ ನಮ್ಗೆ ತುಂಬ ಹೆಮ್ಮೆ ಆಗುತ್ತೆ. ಆಮೇಲೆ ಅದರಲ್ಲಿ ಇದಕ್ಕಿಂತ ದೊಡ್ಡ ಬಿಗ್ಗೆಸ್ಟ್ ಹೆಮ್ಮೆ ಏನಂದರೆ, Siri Kannada is the only independent entertainment channel in Kannada. ಅದು ಬಿಟ್ಟರೆ ಬೇರೆದೆಲ್ಲನೂ it's A network channels ಅಥವಾ ನ್ಯೂಸ್ ಚಾನಲ್ಸ್ ಇದೆ. ಬಟ್ ಎಂಟರ್ಟೈನ್ಮೆಂಟಲ್ಲಿ only channel is Siri Kannada, which is independent channel. ಅದೊಂದಿದೆ. ಆಮೇಲೆ ಮೋಸ್ಟ್ ಇಂಪಾರ್ಟೆಂಟ್, ಈಗೆಲ್ಲ ನೀವು ನೋಡಿರೋದೆಲ್ಲ ಏನಿದೆ ಅಂದರೆ, ನಾವು most of the success stories ನೋಡಿದ್ದೀರ. ಅಂದರೆ ಎಷ್ಟು ಎಷ್ಟು ಶೋಸ್ ಮಾಡಿದ್ದೀವಿ, ಎಷ್ಟು ಸೀರಿಯಲ್ಸ್ ಮಾಡಿದ್ದೀವಿ, ಯಾವ ರೀತಿ ಕಂಟಿನ್ಯೂ ಮಾಡ್ತಾ ಇದ್ದೀವಿ ಅಂತ. ಬಟ್ ಅದಕ್ಕಿಂತ, because it's a sixth year, ನಿಮ್ಮ ಹತ್ರ ಕೆಲವೊಂದು ವಿಷಯಗಳು ಏನು ಶೇರ್ ಮಾಡಬೇಕು ಅಂದ್ಕೊಂಡ್ರೆ, ಈ journey was not easy in the sense, ನಾವು ಸ್ಟಾರ್ಟ್ ಮಾಡಿದ್ದು ನವಂಬರ್ 2018. ನಾವು ಸ್ಟಾರ್ಟ್ ಮಾಡಿದ್ದು almost one year was just setup period, ಅದು ಇದೆಲ್ಲ ನಡೀತಾ ಇತ್ತು. But 1.5 year ಆಗಿದ ತಕ್ಷಣ ನಮಗೆ ಫಸ್ಟ್ ಕೋವಿಡ್ ಬಂತು. ಫಸ್ಟ್ ಕೋವಿಡ್ ಬಂದ ತಕ್ಷಣ ಏನಾಯಿತು, ಇಟ್ಸ್ ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಆಲ್ಮೋಸ್ಟ್ ಎವ್ರಿ ಬಿಸ್ನೆಸ್ ಸಫರ್ ಆಗಿದೆ ಆ ಟೈಮಲ್ಲಿ. ಸೊ ನಮ್ಮದು ಹೊಸ ಚಾನೆಲ್ ಆಗಿರೋದ್ರಿಂದ the impact was very high. So almost ನಮ್ಮದು Covid, post Covid we had come to a situation wherein ಮತ್ತೆ ಕಂಟಿನ್ಯೂ ಆಗುತ್ತೋ ಇಲ್ವೋ ಚಾನೆಲ್ ಅನ್ನೋ ಲೆವೆಲ್ ಬಂದಿತ್ತು. ಆ ಟೈಮಲ್ಲಿ thanks to our directors, basically investors cum directors, Kothari sir, Ravi Gani sir, Gangadhar sir, Deepak sir, ಅವ್ರುಗಳು ಬಂದು, ಇಲ್ಲ, ನಾವು ಫರ್ದರ್ ಇನ್ವೆಸ್ಟ್ ಮಾಡೋಣ ಮತ್ತೆ ನಾವು. ಯಾಕಂದರೆ ನಾವು ಈ ಚಾನೆಲ್ ಸ್ಟಾರ್ಟ್ ಮಾಡೋದಕ್ಕೆ ಇನ್ನೊಂದೇನೆಂದರೆ, ನಾರ್ಮಲಿ ನಾವು ಏನೇ ಬಿಸ್ನೆಸ್ ಮಾಡಿದ್ರು ಅದು ನಾರ್ಮಲಿ ಕಮರ್ಷಿಯಲ್ ಎಲಿಮೆಂಟ್ ಇಟ್ಕೊತೀವಿ. ಓಕೆ, ಇಷ್ಟು ಇನ್ವೆಸ್ಟ್ ಮಾಡೋಣ, ಇಷ್ಟು ದುಡ್ಡು ಬರುತ್ತೆ ಅಂತ ಇನ್ವೆಸ್ಟ್ ಮಾಡ್ತೀವಿ. ಬಟ್ ಈ media or television is not, it's beyond commercial element. Commercial we started with ನಾರಿಗೊಂದು ಸೀರೆ ಅನ್ನೋದು ಲೈವ್ ಶೋ ಇರ್ಬೋದು, ಅಥವಾ 65 ಎಪಿಸೋಡ್ಸ್ ಒಂದು ಸೀರೀಸ್ ಥರ ಮಾಡಿದ್ವಿ. ಹೆಂಗೆ ನಾವು OTTನಲ್ಲಿ ಸೀರೀಸ್ ಬರುತ್ತೆ, ಅದೇ ರೀತಿ ನಮ್ಮದು ಒರಿಜಿನಲ್ ಸ್ಟೋರೀಸ್ನ ಹೆಂಗೆ ಡೈರೆಕ್ಟರ್ಸ್ನ ಕರೆಸ್ಬಿಟ್ಟು ಒಂದು ಐದಾರು ಸೀರೀಸ್ ಮಾಡಿಸ್ತೀವಿ. ಸೊ ಅದು ಬರ್ತಾ ಬರ್ತಾ ಸಕ್ಸಸ್ ಆಗ್ತಾ ಬಂತು. ನಮ್ಮ ರೇಟಿಂಗ್ ಏನಿತ್ತು ಅದೊಂದು 50%, 60% increase ಆಯಿತು. ಸೊ ಅದಾದಮೇಲೆ ನೆಕ್ಸ್ಟ್ ಓಕೆ, ನಮ್ಮ ಧೈರ್ಯ ಬಂತು, okay, something I work on, ನಾವು ಕಂಟೆಂಟ್ ಮೇಲೆ ವರ್ಕ್ ಮಾಡಿದ್ರೆ it will work ಅಂತ. ಅದೇ ರೀತಿ ನಮ್ಮ ಡಿಸ್ಟ್ರಿಬ್ಯೂಷನು ಅಷ್ಟೇ. ನಮ್ಮ distribution, we are only 50% when we started. ಇವತ್ತು thanks to the support of ನಮ್ಮ ವಿನಾಯಕ್ ಸರ್, ಇಲ್ಲೇ ಎಲ್ಲೋ ಇದ್ದಾರೆ. So he is the one who handles distribution. Ours 100% distribution ಆಗಿದೆ ಅಕ್ರಾಸ್ ಕರ್ನಾಟಕ. ನೀವು ಯಾವುದೇ ಮನೆ ಹೋಗಿ ಕೇಬಲ್ಲು ಅಥವಾ DTH ಏನೇ ಇದ್ರೂ ನಮ್ಮ ಚಾನಲ್ ಅವೈಲೇಬಲ್ ಇದೆ. So we are ensured that 100% distribution ಇದೆ ಅಕ್ರಾಸ್ ಕರ್ನಾಟಕ ಅಲ್ಲಿ. ಆಮೇಲೆ ಎನಿ ಅದರ್ ಎಂಟರ್ಟೈನ್ಮೆಂಟ್ ಚಾನಲ್ ಥರ ನಾವು 6 hours of 4-5 hours of serials ಮಾಡ್ತಾ ಇದ್ದೀವಿ, ನಾನ್ ಫಿಕ್ಷನ್ ಶೋಸ್ ಮಾಡ್ತಾ ಇದ್ದೀವಿ, ಆಮೇಲೆ ನಾನ್ ಪ್ರೈಮ್ ಟೈಮಲ್ಲಿ ಹಲವಾರು ಶೋಗಳೆಲ್ಲ ಮಾಡ್ತಾ ಇದ್ದೀವಿ. ಇದೆಲ್ಲ ಏನಂದರೆ ಇದಕ್ಕೆಲ್ಲ ಕಾರಣ is one is ಒಂದೇನಂದರೆ ಒಂದು the support of the directors and the great team what we have in Siri Kannada. ಸಿರಿ ಕನ್ನಡನಲ್ಲಿ ನಮ್ಮ ಟೀಮ್ ನೋಡಿದ್ರೆ we are the strength is the number of ಪೀಪಲಲ್ಲಿ ಕಮ್ಮಿ ಜನ ಇದ್ರೂ this young team which is not so experienced like anywhere else, but ನಮ್ಮ ಟೀಮ್ ಏನಿದೆ, they are very passionate about doing the work. So ಹಾಗಾಗಿ the effort of team work, the support of directors and our passion to achieve something ಅನ್ನೋದೇನಿದೆ, ಅದರಿಂದ ನಾವು ಇವತ್ತು 6 ಇಯರ್ಸ್ ಕಂಪ್ಲೀಟ್ ಆಗಿದೆ. And but we are not in the satisfied. ಅಂದರೆ 6 years is it's not a long journey, but ಇನ್ನು ನಾವು ತುಂಬ ಹಲವಾರು ವರ್ಷ ಇನ್ನು ದೊಡ್ಡ ದೊಡ್ಡದು ಮಾಡಬೇಕು ಅಂತಿದ್ದೀವಿ. ಸೊ ಈಗ ಸೆವೆಂತ್ ಇಯರ್ಗೆ we have a big plans to do. ಅಂದರೆ ಈಗ 6 ಇಯರ್ಸಲ್ಲಿ ನಾವೇನು ಮಾಡಿದ್ದೀವಿ, ಟ್ರೆಡಿಷ್ನಲ್ ಆಗಿ ಸೀರಿಯಲ್ಸ್ ಇರ್ಬೋದು, ನಾನ್ ಫಿಕ್ಷನ್ ಶೋಸ್ ಇರ್ಬೋದು, ಅಥವಾ ಲೈವ್ ಶೋಸ್ ಇರ್ಬೋದು, ಕುಕ್ಕರಿ, ಮಲ್ಟಿಪಲ್ ಶೋಸ್ ಮಾಡ್ತಾ ಇದೀವಿ ಆ ರೀತಿ. ಈಗ ನೆಕ್ಸ್ಟ್ ಸೆವೆಂತ್ ಇಯರ್ಗೆ we thought we want to do something bigger than what we are ಇಲ್ಲಿವರೆಗೂ ಮಾಡೋದಕ್ಕಿಂತ ಡಿಫ್ರೆಂಟಾಗಿ ಮಾಡಬೇಕು, ದೊಡ್ಡದಾಗಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಒಂದು ಮಾಡಿ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಅದನ್ನು ಅನೌನ್ಸ್ ಮಾಡೋಕ್ಕೋಸ್ಕರನು ಒನ್ is ನಾವು ಸಿಕ್ಸ್ತ್ ಇಯರ್ ನಾವು ಏನು ಸಿಕ್ಸ್ ಇಯರ್ ಏನು ಕಂಪ್ಲೀಟ್ ಆಗಿದೆ ಅದನ್ನೊಂದು ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕಾಗಿತ್ತು. ಪ್ಲಸ್ ಸೆವೆಂತ್ ಇಯರ್ ನಮ್ದು ಏನು ದೊಡ್ಡ ಪ್ಲ್ಯಾನ್ ಏನಿದೆ ಅನ್ನೋದನ್ನ ಅನೌನ್ಸ್ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ಈ ಪ್ರೆಸ್ ಮೀಟ್ ಮಾಡಿದ್ದೀವಿ. ಸೊ ಸೆವೆಂತ್ ಇಯರ್ ನಾವು ಏನು ಮಾಡ್ತಾ ಇದೀವಿ ಅಂದರೆ, ಬೇಸಿಕಲಿ ಜಸ್ಟ್ ಒನ್ ಲೈನಲ್ಲಿ ಹೇಳಬೇಕು ಅಂದರೆ, ನಾವಿಲ್ಲಿ ಫಾರ್ ಎಕ್ಸಾಂಪಲ್ ಇಲ್ಲಿಂದ ನಾವು ಕಂಟೆಂಟ್ ಬೆಂಗಳೂರಲ್ಲಿ ಕೂತ್ಕೊಂಡು ಕಂಟೆಂಟ್ ಮಾಡಿ ಅಕ್ರಾಸ್ ಕರ್ನಾಟಕ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ವಿ, ಮಾರ್ಕೆಟಿಂಗ್ ಮಾಡ್ತಾ ಇದ್ವಿ, distribution 100% will ensuring that it is coming well ಅಂತ. ಇವಾಗ ನಾವೇನು ಡಿಸೈಡ್ ಮಾಡಿದ್ವಿ, decided to go to the every ಡಿಸ್ಟಿಕ್ಗೆ. ಇನ್ಮೇಲೆ ನಾವು ಕರ್ನಾಟಕದ ಪ್ರತಿಯೊಂದು ಡಿಸ್ಟಿಕ್ಕಿಂದ ಹೋಗಿ ಅಲ್ಲೇ ಹೋಗಿ ಅಲ್ಲೇ ಶೋಸ್ ಮಾಡಿ ಅಲ್ಲೇ ಪ್ರೋಗ್ರಾಮ್ ಮಾಡಿ ಲೋಕಲ್ ಜನಕ್ಕೆ ಇನ್ವಾಲ್ವ್ ಮಾಡಿ ಪ್ರೋಗ್ರಾಮ್ ಮಾಡಿ ಮಾಡೋಣ ಅಂತ ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಇದು ಒಂದು ಜನಕ್ಕೆ ರೀಚ್ ಆಗುವಂಥ ಆ್ಯಕ್ಟಿವಿಟಿ ಮಾಡಿ ಜನಕ್ಕೆ ಮ್ಯಾಕ್ಸಿಮಮ್ ಇದು ಮಾಡೋಣ ಅಂತ ಒಂದಿದೆ. ಸೊ ಅದು ಫರ್ದರ್ ಡೀಟೇಲ್ಸ್ನ ಒಂದು AV play ಮಾಡ್ತೀವಿ, AVನಲ್ಲಿ ಇದೆ ಅದು, ಒಂದ್ಸತಿ ಪ್ಲೀಸ್ ನೋಡಿ. To get associated with IAM. IAM is the introduction ಬೇಕಾಗಿಲ್ಲ, ಆದರೂ ಹೇಳ್ತೀನಿ. They are the one of the biggest agencies in Karnataka. So ಅವರು ಬೇಸಿಕಲಿ ನಾನು ಅವ್ರ ಹತ್ರ ಇಂಟ್ರಾಕ್ಷನ್ ಮೋಸ್ಟ್ಲಿ ಒಂದು 2 ಇಯರ್ಸಿಂದ ಮಾಡ್ತಾ ಇದ್ದೀವಿ. ಸೊ ಇದ್ರ ಮೇಲೆ ಒಂದು 6 ಮಂತ್ಸಿಂದ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಬೇಸಿಕಲಿ how his ಅವ್ರ USP ಏನಂದರೆ, ಅವ್ರು ಹೇಗೆ he will ನಾವು he will ಅವ್ರ USP basically ನಾನು ನೋಡಿರೋ ಪ್ರಕಾರ, ನನಗೆ ಗೊತ್ತಿರೋ ಪ್ರಕಾರ, ಅವರು ನಮ್ಮ ಲೋಕಲ್ ಕ್ಲೈಂಟ್ ಅನ್ನೋದಕ್ಕಿಂತ ಕರ್ನಾಟಕ ಕ್ಲೈಂಟ್ಸ್, ಕರ್ನಾಟಕದಲ್ಲೇ ನಾವೇ ಬಿಸ್ನೆಸ್ ಮಾಡಿ, ನಾವು ಹೇಗೆ ನಾವು ಸಿರಿ ಕನ್ನಡ ಮಾಡಿದ್ದೀವೋ ಅದೇ ರೀತಿ ಹಲವಾರು ಜನ ಇದೇ ರೀತಿ ಸ್ಟಾರ್ಟ್ ಮಾಡಿ ಇದು ಅಷ್ಟೊಂದು ಬಿಸ್ನೆಸ್ಗಳು ಮಾಡಿ ನಮ್ಮ ಕರ್ನಾಟಕದಲ್ಲಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಿ ಬಿಸ್ನೆಸ್ ಕ್ರಿಯೇಟ್ ಮಾಡಿರುವಂಥ ಹಲವಾರು ಜನಗಳಿಗೆ he will help in growing their product and increasing their sales. So that is the high point of IAM. So we are proud and privileged to be associated with them. So ನಾವು ಈ ವರ್ಷ ಸೆವೆಂತ್ ಇಯರ್ಗೆ ಅವ್ರ ಹತ್ರ ಅಸೋಸಿಯೇಟ್ ಆಗಿ, ಸೊ ಈ ಇದೇನು ನೋಡಿದ್ದೀರಾ, ಈ ಥರ ನಾವು ಅಕ್ರಾಸ್ ಕರ್ನಾಟಕ ಟ್ರಾವೆಲ್ ಮಾಡಿ ಅವ್ರ ಜೊತೆ ಶೋಸ್ ಮಾಡ್ತಾ ಇದ್ದೀವಿ. ಸೊ ಅದ್ರ ಬಗ್ಗೆ ಜಾಸ್ತಿ ವಿವರ ಕೊಡೋಕ್ಕೆ ಮಧು ಸರ್ ಕರಿಬೇಕಂತಿದ್ದೀನಿ. ಸೊ
ಸಂಜಯ್ ಸರ್ ಒಂದು ಹೇಳಿದ್ರು, ನಾವು ಕರ್ನಾಟಕದ ಎಲ್ಲ ರೀಜನಲ್ ಬ್ರ್ಯಾಂಡನ್ನು ಬೆಳೆಸ್ತಾ ಇದ್ದೀವಿ ಅಂತ. ಇದು ಸ್ವಲ್ಪ ದೊಡ್ಡ ಮಾತಾಗತ್ತೆ. ಎಲ್ಲ ರೀಜನಲ್ ಬ್ರ್ಯಾಂಡ್ಗಳು ನಮಗೆ ಅವಕಾಶ ಕೊಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಯಾವ ರೀಜನಲ್ ಬ್ರ್ಯಾಂಡು ಬರೀ ಕರ್ನಾಟಕ ಮಟ್ಟಕ್ಕೆ ಅಲ್ಲ, ಇದು ನ್ಯಾಷನಲ್ ಬ್ರ್ಯಾಂಡ್ ಆಗಬೇಕು ಅಂತ ಹೋಗ್ಬೇಕಂದ್ರೆ ಮೊದಲು ಅವರಲ್ಲಿ ಆ ಒಂದು ಇಂಟೆನ್ಷನ್ ಇರಬೇಕು, ಮತ್ತು ಆ ಅವಕಾಶ ಕೊಡೋದಕ್ಕೆ ಅವರು ದೊಡ್ಡ ಹೃದಯ ಮಾಡಬೇಕು. ಇವತ್ತು ಕರ್ನಾಟಕದಲ್ಲಿ ಅತಿ ಹೆಚ್ಚು ಕ್ಲೈಂಟ್ ಹೊಂದಿರುವಂಥ ಏಜೆನ್ಸಿ ಆಗಿದೆ ಅಂದರೆ ಅದು ನಮ್ಮ ಹೆಗ್ಗಳಿಕೆ ಅಲ್ಲ, ನಮ್ಮ ಕ್ಲೈಂಟ್ಸ್ಗಳು ನಮಗೆ ಕೊಟ್ಟಿರುವಂಥ ಪ್ರೀತಿಯಾಗಿದೆ. ನಮ್ಮ ಕಂಪ್ನಿಗೆ 25 ವರ್ಷ ಆಯಿತು. 25 ವರ್ಷದಿಂದ ಕರ್ನಾಟಕದ ಆಲ್ಮೋಸ್ಟ್ ಎಲ್ಲ GEC ಚಾನಲ್ಗಳು, ಒಂದೆರಡು ಬಿಟ್ಟು, ಉದಯ TV ಒಂದು ಬಿಟ್ಟು, ಎಲ್ಲ GEC ಚಾನಲ್ಗಳು ನಮ್ಮ ಸಂಸ್ಥೆ ಶುರು ಆದ ಮೇಲೆ ಶುರುವಾಗಿತ್ತು. ಆ ಪ್ರತಿಯೊಂದು ಚಾನಲ್ಗಳು ಲಾಂಚ್ ಆಗಬೇಕಾದ್ರೆ ಅವ್ರ ಜೊತೆ ನಾವು ಕೈ ಜೋಡಿಸಿದ್ದೀವಿ, ಹಲವಾರು ಪ್ರಮೋಷನ್ಸ್ ಮಾಡಿದ್ವಿ, ಹಲವಾರು ಚಾನಲ್ಲು ಒಂದು ಹಂತಕ್ಕೆ ಬೆಳೆಯೋದಕ್ಕೆ ನಮ್ಮ ಒಂದು ಅಳಿಲು ಸೇವೆಯನ್ನು ಮಾಡಿದ್ವಿ along with our clients. Siri Kannada channel ಎಲ್ಲೋ ಈ ಅವಕಾಶ ವಂಚಿತ ಆಯಿತಾ ಅಂತ. ಯಾಕೆಂದರೆ 2018ರಲ್ಲಿ ಚಾನಲ್ ಶುರು ಆಯಿತು. ಅದಾದ ನಂತರ 3 ವರ್ಷ ಕೋವಿಡ್ ಅಂತ ಇಡೀ ಇಂಡಸ್ಟ್ರಿನೇ ಕುಸಿದು ಬಿದ್ದಿತ್ತು. ಸಿರಿ ಕನ್ನಡ ಶುರು ಆಗ್ತಿದ್ದಾಗ ನಾವು ಅಂದ್ಕೊಂಡ್ವಿ, ಅಯ್ಯೋ ಇನ್ನೊಂದು ಚಾನಲ್ ಬಂತು, ಅದು ಎಷ್ಟು ದಿನ ಇರುತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ. ಯಾಕೆಂದರೆ ಇವತ್ತು ಈ ಮೀಡಿಯಾ ಡೈನಾಮಿಕ್ಸ್ ಹೇಗಿದೆ, ನೆಟ್ವರ್ಕ್ ಚಾನಲ್ಗಳೇ ಬದುಕಕ್ಕೆ ಕಷ್ಟಪಡ್ತಾ ಇರುತ್ತೆ. ಅದಲ್ಲದೆ ಮಲ್ಟಿನ್ಯಾಷನಲ್ ಕಂಪ್ನಿಗಳು ನಡೆಸೋವಂಥ ಚಾನಲ್ಗಳೇ ತುಂಬ ಸ್ಟ್ರೈನ್ ಆಗ್ತಿರ್ಬೇಕಾದ್ರೆ ಯಾವುದೇ ಬ್ಯಾಕಪ್ ಇಲ್ದಿರೋಂಥ ಸಿರಿ ಕನ್ನಡ ಚಾನಲ್ಲು ಏನಿದೊಂದು ಈಗ ಒಂದು ಪ್ಯಾಷನ್ ಅಂದ್ಕೊಂಡು ನಾವು ಸ್ವಲ್ಪ ಲೈಟಾಗಿ ತೊಗೊಂಡ್ವಿ ನಾವು. ಬಟ್ ಹೋಗ್ತಾ ಹೋಗ್ತಾ ಸೈಲೆಂಟಾಗಿ ಸಿರಿ ಕನ್ನಡ ಚಾನಲ್ ಬೆಳೀತಾನೆ ಹೋಯಿತು. 70ರಿಂದ 80 GRP ಗಳಿಸ್ತು. ದೊಡ್ಡ ದೊಡ್ಡ ಶೋಗಳು ಬಂತು, ದೊಡ್ಡ ದೊಡ್ಡ ಸೀರಿಯಲ್ಸ್ಗಳು ಬಂತು. ಇಡೀ ಇಂಡಿಯಾದಲ್ಲಿರುವಂಥ ಎಲ್ಲ ಬ್ರ್ಯಾಂಡು ಈ ಚಾನಲ್ ಮೇಲೆ ಆಕ್ಟಿವೇಟ್ ಆಯಿತು. ಒಂದು ದಿವಸ ಸಂಜಯ್ ಸರ್ ಬಂದರು, ಯಾಕೆ IAM ಸಿರಿ ಕನ್ನಡಕ್ಕೆ ಸಪೋರ್ಟ್ ಮಾಡ್ತಿಲ್ಲ ಅಂತ. ಅವಾಗ ನಾವು ತುಂಬ ಸೀರಿಯಸ್ ಆಗಿ ಯೋಚನೆ ಮಾಡಿದ್ವಿ, ಹೌದು ಯಾಕೆ ಮಾಡ್ತಾ ಇಲ್ಲ. ನಮ್ಮ ಇಂಟರ್ನಲ್ ಡಿಸ್ಕಸ್ ಮಾಡಿದ್ವಿ. ಎಲ್ರಿಗೂ ಸಿರಿ ಕನ್ನಡ ಚಾನಲ್ ಗೊತ್ತಿದ್ರೂ, ಎಲ್ಲ ಕಡೆ 100% ಪೆನೆಟ್ರೇಟ್ ಆಗಿದ್ರು ಇನ್ನೂ ಜನರಿಗೆ ತಲುಪಬೇಕು, ಜನರ ಮನೆಯಲ್ಲಿ TV switch on ಆಗೋ ಥರ ಏನೋ ಒಂದು ಆ್ಯಕ್ಟಿವಿಟಿ ಮಾಡಬೇಕು. ಬೇರೆ ಎಲ್ಲರೂ ಲಾಂಚ್ ಮಾಡಿದ್ರು, ಸಿರಿ ಕನ್ನಡ ಲಾಂಚೇ ಮಾಡಿಲ್ವಲ್ಲ. ಸರಿ, ಇದೊಂದು ಅವಕಾಶ ಇದೆ, 5 ವರ್ಷ ಕಂಪ್ಲೀಟ್ ಆಯಿತು, ಇದನ್ನು ರೀಲಾಂಚ್ ಮಾಡಿದ್ರೆ ಹೇಗಿರುತ್ತೆ? ಯಾಕೆಂದರೆ ಸಿರಿ ಕನ್ನಡ ಪ್ರೂವ್ ಮಾಡ್ಕೊಳ್ಳೋಕೆ ಇನ್ನೇನೂ ಇಲ್ಲ. ನಮ್ಮ ಹತ್ರ ಏನು ಕಂಟೆಂಟ್ ಇದೆ ಆ ಕಂಟೆಂಟನ್ನು ಜನರಿಗೆ ಮನೆ ಮನೆಗೆ ತಲುಪಿಸಿದ್ರೆ ಸಾಕು. ಇದು ನಂಬರ್ಸಲ್ಲಿ ತುಂಬ ದೊಡ್ಡ ಲೆವೆಲಲ್ಲಿ ಭಾಳ ಶಾರ್ಟ್ ಪೀರಿಯಡಲ್ಲಿ ಬೆಳೆಯೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಸೊ ಹಾಗಾದರೆ ರೀಲಾಂಚ್ ಮಾಡಬೇಕು ಅಂತ ಒಂದು ವರ್ಷ ನಾವು ಕೂತ್ಕೊಂಡು ಅದ್ರ ಮೇಲೆ ವರ್ಕ್ ಮಾಡಿದ್ದೀವಿ. ಯಾವ್ಯಾವ ರೀತಿ ಕಂಟೆಂಟನ್ನ ನಾವು ಪ್ರೆಸೆಂಟ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಯಾವ್ಯಾವ ಟಿಜಿನ ನಾವು ಅಟ್ರ್ಯಾಕ್ಟ್ ಮಾಡಬೇಕು ಅಂತ. ಅವರು ತುಂಬ ತಾಳ್ಮೆಯಿಂದ ನಮ್ಮ ಜೊತೆ ಸ್ಪಂದಿಸಿದ್ರು. ಒಂದು ವರ್ಷದ ಕಾಲ ನಾವು ಇದ್ರ ಮೇಲೆ ವರ್ಕ್ ಮಾಡಿ, ಹಲವಾರು ಟೆಸ್ಟ್ ರೈಡ್ಗಳು ಮಾಡಿ, ಹಲವಾರು ಪರೀಕ್ಷೆಗಳು ಮಾಡಿ, ಅದರ ರಿಸಲ್ಟ್ ತಗೊಂಡು ಫೈನಲ್ ಆಗಿ ಈ ಬಂಗಾರ ಜೋಡಿ ಮತ್ತು ಸೆಟ್ ಆಫ್ ಪ್ರೋಗ್ರಾಮ್ನ ಲಾಂಚ್ ಮಾಡಬೇಕು ಅಂತ ನಾವು ಡಿಸೈಡ್ ಮಾಡಿದ್ವಿ. ಈ ಬಂಗಾರದ ಜೋಡಿ ಈ ಡಿಸೆಂಬರಲ್ಲಿ ದಾವಣಗೆರೆಯಲ್ಲಿ ಶುರು ಆಗುತ್ತೆ. ಕರ್ನಾಟಕದ 12 ಜಿಲ್ಲೆಗಳಲ್ಲಿ ನಾವು ಹೋಗಿ ಈ ಆ್ಯಕ್ಟಿವಿಟಿ ಮಾಡ್ತೀವಿ. ಬರೀ ಬಂಗಾರದ ಜೋಡಿ ಅಲ್ಲ, ತುಂಬ USP ಇದೆ ಇಲ್ಲಿನ ಪ್ರೋಗ್ರಾಮಲ್ಲಿ. ಕರ್ನಾಟಕದಲ್ಲಿ ಯಾರಾದರೂ ಇವತ್ತು ಮನೆ ಕಟ್ತಾ ಇತ್ತು ಅಂದರೆ ಇಲ್ಲಿ ಬರುವಂಥ ಒಂದು ಕನ್ಸ್ಟ್ರಕ್ಷನ್ ಜಂಕ್ಷನ್ ಅಂತ ಒಂದು ಪ್ರೋಗ್ರಾಮ್ ಇದೆ. ಆ ಪ್ರೋಗ್ರಾಮ್ ನೋಡಿದ್ರೆ ಸಾಕು, ಅವರ ಮನೆ ಕಟ್ಟುವ ಖರ್ಚಲ್ಲಿ 30 to 40% ಅವರು ಉಳಿಸ್ಕೋಬೋದು ಮತ್ತು ಒಳ್ಳೆ ಮನೆ ಅಥವಾ ಉತ್ತಮವಾದ ಮನೆ ಕಟ್ಟಬೋದು. ಹಾಗೆ ಪ್ರಾಡಕ್ಟ್ ಪ್ರಪಂಚ ಅಂತ ಇದೆ. ಇದು ನಮ್ಮ ರೀಜನಲ್ ಕ್ಲೈಂಟ್ಸ್ಗಳಿಗೆ ಅಥವಾ ಎಲ್ಲ ಕ್ಲೈಂಟ್ಸ್ಗಳಿಗೂ ಭಾಳ ಹೆಲ್ಪ್ ಆಗುತ್ತೆ. ಆ ಯಾವುದೇ ಒಂದು ಪ್ರಾಡಕ್ಟಿನ USP ಏನು, ಅದನ್ನು ಇವಾಗ ಫಾರ್ ಎಕ್ಸಾಂಪಲ್ ಒಂದು ಮೈಕ್ರೋವೇವ್ ಅಂತ ಒಂದು ಅದನ್ನು ಬಳಸೋಕ್ಕೆ ಬರೋದಿಲ್ಲ ನಮಗೆ. ಸೊ ಅದನ್ನು ಹೇಗೆ ಬಳಸ್ಬೋದು, ಅದರಲ್ಲಿರೋ ಫೀಚರ್ಸ್ ಏನು, ನಮ್ಮ ಮೊಬೈಲಲ್ಲಿರುವಂಥ ಎಷ್ಟೋ ಫೀಚರ್ಸ್ ನಮ್ಗೆ ಗೊತ್ತೇ ಇಲ್ಲ. ಓಕೆ, ಇದನ್ನು ಹೇಗೆ ಎಲ್ಲ ಉತ್ಪನ್ನಗಳ ಬಳಕೆನ ನಾವು ಚೆನ್ನಾಗಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಫೀಚರ್ ಮಾಡುವಂಥ ಪ್ರಾಡಕ್ಟ್ ಪ್ರಪಂಚ ಇರ್ಬೋದು, ಎಂಟರ್ಟೈನ್ಮೆಂಟ್ ಇರ್ಬೋದು, ಗೇಮ್ಸ್ ಇರ್ಬೋದು. ಗೇಮ್ ವಿಚಾರದಲ್ಲಂತೂ ಒಂದು ನೀವು AV ನೋಡಿದ್ದೀರಾ, ಕರ್ನಾಟಕದಲ್ಲಿ ಹೆಚ್ಚು ಕಮ್ಮಿ 10 ಕೋಟಿ ವರ್ತಿನ ಪ್ರೈಸಸ್ ಕೊಡ್ತಿರುವಂಥ
ಕಾರ್ಯಕ್ರಮ ಇದು. ಯೂಶಲಿ ಏನಾಗ್ತಿತ್ತು ಅಂತ ಹೇಳಿದ್ರೆ, ನಾವು ಇದೇ ಥರ ಕಾರ್ಯಕ್ರಮದ ಒಂದು ಪ್ರಯೋಗ ಕೂಡ ಮಾಡಿದ್ವಿ. ಅದು ಕರೋನಾ ಟೈಮ್ನಲ್ಲಿ ಸುಮಾರು ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಗಳಿಗೂ ಹೋಗಿ ಕಾರ್ಯಕ್ರಮ ಮಾಡಬೇಕು ಅಂತ, ಜಿಲ್ಲೆಗೆ ಹೋಗೋದು ಬೇಡ ಸರ್, ತಾಲೂಕಿಗೆ ಹೋಗಬೇಕು ಅಂತೇಳಿ ಒಂದು ಇದೇ ಥರ ಜೋಡಿಯನ್ನು ಓಲೈಸುವಂಥ ಒಂದು ಕಾರ್ಯಕ್ರಮದ ಒಂದು ಮಾಡಿದ್ವಿ. ಅದು ತುಂಬ ಚೆನ್ನಾಗಿ ಹೋಗ್ತಾಯಿತ್ತು. ಕರೋನಾ ಬಂದಮೇಲೆ ಅದು ಸ್ಟಾಪ್ ಆಯಿತು. ಅದಕ್ಕಿಂತ ವಿಭಿನ್ನವಾಗಿ ಈ ಸರಿ ನಾವು ಈ ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಯಾಕಂದರೆ ಜೋಡಿಗಳ ಕಾರ್ಯಕ್ರಮ ನಮ್ಮ ಕರ್ನಾಟಕದಲ್ಲಿ ಫೇಲ್ ಆಗಿದ್ದೇ ಇಲ್ಲ. ಜೋಡಿಗಳಂದ ತಕ್ಷಣ ಗಂಡ ಹೆಂಡತಿ ಅನ್ಯೋನ್ಯತೆಯನ್ನು, ವೈಖರಿ ಇವೆಲ್ಲವನ್ನ ಗುರುತಿಸಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು, ನಡೆಸ್ಕೊಂಡು ಹೋಗಬೇಕು ಅಂತ ನಾವು ಮಾಡ್ತಾ ಇರುವಂಥ ಒಂದು ಒಳ್ಳೆಯ ಪ್ರಯತ್ನ. ಇದರೊಳಗೆ ಒಂದು ಸ್ವಲ್ಪ ಡಿಫ್ರೆಂಟಾಗೇ ಇದೆ ಇದು. ಯಾಕಂದರೆ ಆಟದಲ್ಲಿ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಒಂದು ಊರಿನಲ್ಲಿ 4 ಎಪಿಸೋಡ್ಗಳಾಗುತ್ತೆ. ಇವತ್ತು ದಾವಣಗೆರೆ ತೊಗೊಂಡ್ರೆ 4 ಎಪಿಸೋಡು, ಹುಬ್ಳಿ ತೊಗೊಂಡ್ರೆ 4 ಎಪಿಸೋಡು, ಬೆಳಗಾವಿ ತೊಗೊಂಡ್ರೆ, ಮೈಸೂರು ತೊಗೊಂಡ್ರೆ 4 4 ಎಪಿಸೋಡ್ ಆಗುತ್ತೆ. ಮೊದಲನೇ ಎಪಿಸೋಡಲ್ಲಿ ವಿನ್ ಆದಂಥವ್ರು ಪ್ರೈಸನ್ನು ತಗೊಂಡು ಹೋಗೋ ಹಾಗಿಲ್ಲ, ಅವ್ರು ಅಲ್ಲೇ ನಿಂತಿರಬೇಕು. ಅವ್ರ ಜೊತೆಗೆ ಮತ್ತೆ 3 ಜೋಡಿಗಳು ಸೇರ್ತಾರೆ. ಆ 3 ಜೋಡಿ ಜೊತೆ ಆಟ ಆಡ್ತಾರೆ. ಅಲ್ಲಿ ಅವರು ಗೆಲ್ಲುವಂಥ ಪ್ರಯತ್ನ ಮಾಡ್ತಾ ಇದ್ರೆ ಅವರಿಗೆ ಸಿಗುವಂಥ ಬಹುಮಾನದಲ್ಲೂ ಕೂಡ ಇಂಟು 2 ಆಗ್ತಾ ಹೋಗುತ್ತೆ.
ಆಮೇಲೆ ಪ್ರತಿಯೊಬ್ಬರು ಭಾಗವಹಿಸಿದವ್ರಿಗೆಲ್ಲ ಬಹುಮಾನ ಸಿಗುತ್ತೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಕಾರ್ಯಕ್ರಮ ನೋಡಕ್ಕೆ ಬಂದಿರೋರ್ಗೂ ಕೂಡ ಒಂದಷ್ಟು ಬಹುಮಾನಗಳು ಸಿಗುತ್ತೆ. ಅಲ್ಲಿ ನೋಡಕ್ಕೆ ಬಂದಿರೋರು ಬಿಟ್ಟು ಟಿವಿಯಲ್ಲಿ ಯಾರು ಕಾರ್ಯಕ್ರಮ ನೋಡ್ತಾ ಇದ್ದಾರೋ ಅವ್ರಿಗೂ ಕೂಡ ಬಹುಮಾನ ಸಿಗುತ್ತೆ. ಅಂದರೆ ಇಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ನೋಡುಗರು ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವವರು ಇವರೆಲ್ಲರಿಗೂ ಸೇರಿಸಿ ಒಂದು ಬ್ರಿಡ್ಜನ್ನು ಮಾಡಿ ಒಂದು ವಿಶೇಷ ಥರದಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಇದಕ್ಕೆ ಮಧುಸೂದನ್ ಅವರ ಒಂದು ಅದ್ಭುತವಾದಂಥ ಕೆಲಸ ಇಲ್ಲಿ ನಡೀತಾ ಇದೆ. ಅವ್ರು ಹೇಳ್ತಾರೆ, ಸರ್, ಕಾರ್ಯಕ್ರಮ ಮಾಡಿದವ್ರಿಗೆ ಅಂದರೆ ಭಾಗವಹಿಸಿದವ್ರಿಗೆ ಮಾತ್ರ ಬಹುಮಾನ ಸಿಗಬಾರ್ದು, ಕಾರ್ಯಕ್ರಮ ನೋಡ್ತಾ ಇರೋರ್ಗೂ ಕೂಡ ಬಹುಮಾನ ಸಿಗಬೇಕು ಅಂತೇಳಿ ಒಂದು ಹೊಸ ನಿಟ್ಟಿನಲ್ಲಿ ಈ ಪ್ರಯತ್ನ ನಡೀತಾ ಇದೆ. ಸುಮಾರು ಲಕ್ಷಾಂತರ ರೂಪಾಯಿಗಳ ಬಹುಮಾನಗಳು ಸಿಗುತ್ತೆ ಪ್ರತಿಯೊಂದು ಊರಿನಲ್ಲೂ ಕೂಡ. ಆಮೇಲೆ ಭಾಗವಹಿಸೋದು ಕೂಡ ತುಂಬಾ ಸುಲಭ. ಇದಕ್ಕೇನೋ ಒಂದು ದೊಡ್ಡ ಕೆಲಸ ಎಲ್ಲ ಏನು ಮಾಡಬೇಕಾಗಿಲ್ಲ. ನಮ್ಮ ವೆಬ್ಸೈಟ್ಗೆ ಲಾಗಿನ್ ಆಗ್ಬೋದು, ಗಂಡ ಹೆಂಡತಿ ಫೋಟೋನ ಕಳಿಸ್ಬೇಕಾಗತ್ತೆ. ಅವ್ರನ್ನ ಒಂದಷ್ಟು ಒಂದು ಸಣ್ಣ ಮಟ್ಟದಲ್ಲಿ ಒಂದು ಇಂಟರ್ವ್ಯೂ ಥರ ಮಾಡಿ ಅವರ ಕೇಪಬಿಲಿಟಿನ ಟೆಸ್ಟ್ ಮಾಡಿ ಅವರನ್ನು ಒಳಗೆ ಕರೆಸುವಂಥ ಕಾರ್ಯಕ್ರಮ ಈ ನಮ್ಮ ಈ ಜೋಡಿಗಳ ಕಾರ್ಯಕ್ರಮ. ಮೋಸ್ಟ್ಲಿ ಮುಂದಿನ ತಿಂಗಳಿಂದಲೇ ಶುರುವಾಗಿ ಏರಿಗೆ ಬರುವಂಥ ಕಾರ್ಯಕ್ರಮ. ಇದ್ರ ಜೊತೆಗೆ ಏನಂತ ಹೇಳಿದ್ರೆ, ಇದು ಕರ್ನಾಟಕದ ಈಗ ನಾವು ಪ್ಲಾನ್ ಮಾಡಿರೋ ಪ್ರಕಾರ 12ರಿಂದ 14 ಜಿಲ್ಲೆಗಳಿಗೆ ಮಾತ್ರ ಸೀಮಿತವಾಗಿದೆ. ಮುಂದಿನ ದಿನಗಳಲ್ಲಿ ಇದು 31 ಜಿಲ್ಲೆಗಳಲ್ಲೂ ಕೂಡ ಈ ಕಾರ್ಯಕ್ರಮವನ್ನು ಮಾಡುವಂಥ ಆಲೋಚನೆ, ಯೋಚನೆ ಎರಡೂ ಕೂಡ. ಯಾಕಂದರೆ ಆ ಕೆಲಸ ಆಗ್ತಾ ಆಗ್ತಾ ಆಗ್ತಾನೆ ಗೊತ್ತಾಗ್ತಾ ಹೋಗುತ್ತೆ ಮುಂದೆ ಎಷ್ಟು ಡಿಸ್ಟಿಕ್ ಹೋಗಬೇಕು, ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು ಅಂತ. ಆ ನಿಟ್ಟಲ್ಲಿ ಈ ಕಾರ್ಯಕ್ರಮ ಮುಂದಿನ ತಿಂಗಳಿಂದ ಎಲ್ಲರನ್ನೂ ಮನರಂಜನೆಗೊಳಿಸಲು ಈ ಕಾರ್ಯಕ್ರಮ ಸಜ್ಜಾಗ್ತಾ ಇದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ. ಎಸ್.
ಇಲ್ಲಿ ನೆರೆದಿರುವಂತಹ ಮಾಧ್ಯಮ ಮಿತ್ರರಿಗೆ ಹಾಗೂ ಎಲ್ಲ ಗಣ್ಯ ವ್ಯಕ್ತಿರಿಗೂ ಕೂಡ ನಿಮ್ಮ ಚಂದನ ಕಡೆಯಿಂದ ಹೃತ್ಪೂರ್ವಕ ವಂದನೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುರಳಿ ಸರ್ ಬಂಗಾರದ ಜೋಡಿಗೆ ಸಂಬಂಧಪಟ್ಟ ಹಾಗೆ ಪ್ರತಿಯೊಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾನು ಹೇಳೋದಕ್ಕೆ ಏನು ಇಷ್ಟಪಡ್ತೀನಿ ಅಂತಂದರೆ, ನಮ್ಮ ಬೆಂಗಳೂರಲ್ಲಿ ಲೈಫ್ ತುಂಬ ಬ್ಯುಸಿಯಾಗಿರುತ್ತೆ. ಇಲ್ಲಿ ನಾವು ಕೆಲ್ಸಕ್ಕೆ ಹೋಗ್ತೀವಿ, ಮತ್ತೆ ಬರ್ತೀವಿ ಅಂತ ಎಂಟರ್ಟೈನ್ಮೆಂಟ್ ನಮಗೆ ಸಿಗೋದಿಲ್ಲ. ಎಂಟರ್ಟೈನ್ಮೆಂಟ್ ಸಿಗಬೇಕು ಅಂತಂದರೆ ಎಲ್ಲರೂ ಕೂಡ ಮೊಬೈಲಲ್ಲೇ ನಮ್ಮ ಲೈಫ್ನ ಬ್ಯುಸಿ ಮಾಡ್ಕೊಂಬಿಟ್ಟಿರ್ತೀವಿ. ಆದರೆ ಹಳ್ಳಿ ಕಡೆ ನಾವು ಹೋಗ್ತಿದ್ದೀವಿ ಅಂತಂದಾಗ ಇಂಥ ಶೋಗಳನ್ನು ಮಾಡೋದ್ರಿಂದ ನಾವು ಜನರ ಹತ್ರ ಜಾಸ್ತಿ ಕನೆಕ್ಟ್ ಆಗ್ತೀವಿ. ಇಷ್ಟು ದಿನ ಏನಾಗ್ತಿತ್ತು, ನಾನು ಶೋಸ್ನ ಮಾಡ್ತಿದ್ದೆ, ಅದು ಟಿವಿಯಲ್ಲಿ ಏರ್ ಆಗ್ತಿತ್ತು, ಅದ್ರ TRP ಬರ್ತಿತ್ತು. ಆದರೆ ಈಗ ಜನಗಳ ಹತ್ರ ಹೋಗಿ ಈ ಥರ ಶೋಸ್ ಮಾಡೋದ್ರಿಂದ ಕನೆಕ್ಟಿವಿಟಿ ಜಾಸ್ತಿ ಆಗುತ್ತೆ. ಇಂಥ ಒಂದು ಬ್ಯೂಟಿಫುಲ್ ಕೊಲ್ಯಾಬ್ರೇಷನಲ್ಲಿ, ಅಂದರೆ ನಮ್ಮ ಕರ್ನಾಟಕದ ಲೀಡಿಂಗ್ ಅಡ್ವರ್ಟೈಸಿಂಗ್ ಏಜೆನ್ಸಿ ಆಗಿರುವಂತಹ IAM ಹಾಗೂ ಸಿರಿ ಕನ್ನಡ ಈಗ ತಾನೇ 6 ವರ್ಷ ಆ್ಯನಿವರ್ಸರಿನೂ ಕೂಡ ಕಂಪ್ಲೀಟ್ ಮಾಡಿದೆ. ಇವರಿಬ್ಬರ ಒಂದು ಬ್ಯೂಟಿಫುಲ್ ಕೊಲ್ಯಾಬ್ರೇಷನಲ್ಲಿ ಹಾಗೂ ಮುರಳಿ ಸರ್ ಜೊತೆ ಈ ಒಂದು ಬಂಗಾರದ ಜೋಡಿ ಕಾರ್ಯಕ್ರಮನ ಮಾಡೋದಕ್ಕೆ ನನ್ನನ್ನು ನಿರೂಪಕಿಯಾಗಿ ಆಯ್ಕೆ ಮಾಡಿರೋದಕ್ಕೆ ಇದು ನನ್ನ ಒಂದು ಭಾಗ್ಯ ಅಂತಲೇ ಹೇಳ್ಬೋದು. Thank you so much. ಮುಂದಿನ ದಿನಗಳಲ್ಲಿ ನಿಮ್ಮ ಮುಂದೆ ಖಂಡಿತವಾಗ್ಲೂ ಬರ್ತೀನಿ with Murali sir. Thank you.
ಬೇಕ್ರಿ, ರಾಣಿಬೆನ್ನೂರು ಹೆಂಗ್ರಿ ಗೆಲ್ಸಿದ್ರಿ ನೀವು, ನಾವು ಒಪ್ಪಂಗಿಲ್ಲ ಅಂತ.
ಇದು ಒಳ್ಳೆ ಕೆಲಸ ಆಯ್ತಲ್ಲ ಅಂತ. ಅದಕ್ಕೆ ಯೂಶಲಿ ಹಂಗೆ ಮಾಡೋಕ್ಕೆ ಬಿಡಲ್ಲ, ಆ ಏರಿಯಾದವ್ರು ಇದ್ದರೆ ಒಳ್ಳೇದು ಅಂತ. ಇವಾಗ ಅವಾಗ ಏನಾಗ್ಬಿಡುತ್ತೆ ಗೊತ್ತಾ, ಈಗ 12 ಡಿಸ್ಟಿಕಲ್ಲಿ ಮಾಡ್ತಾ ಇರ್ತೀವಿ, ಇನ್ನೊಂದು 11 ಡಿಸ್ಟಿಕಲ್ಲಿ ಮಾಡೇ ಇಲ್ಲ. ಅವ್ರು ಯಾರು ಬಂದರೆ ಎಂಟ್ರಿ ಕೊಡೋಕ್ಕೆ ಹೆಂಗೆ ಅಂತ ಕೇಳಿದ್ರೆ ಸದ್ಯ ಸಾಧ್ಯನೇ ಇಲ್ಲ. Because ನಾವು ದಾವಣಗೆರೆ ಮಾಡ್ತಾಯಿದ್ದೀವಿ, ದಾವಣಗೆರೆ ಜಿಲ್ಲೆಗೆ ಸಂಬಂಧಪಟ್ಟಾಗ ಎಲ್ಲಿದ್ರೂ ಪರವಾಗಿಲ್ಲ, ಅವರ ID card, Aadhaar card ಅದನ್ನು ತೊಗೊಂಬಂದರೆ ಅದು ಸೂಕ್ತ ಅಂತ ಅಂದ್ಕೊಂಡಿದ್ದೀವಿ ಮೇಡಮ್. ಇಲ್ಲ ತುಂಬ ಗಲಾಟೆ ಮಾಡಿಬಿಡ್ತಾರೆ. ಇದು ಪ್ರಾಕ್ಟಿಕಲ್ ಆಗಿ ಕಂಡುಂಡ ಸತ್ಯ. ಆದ್ದರಿಂದ
ಇದೆ. ಮೇಡಮ್ ಕೇಳಿದಾಗೆ ದಾವಣಗೆರೆಯವರು ಚಿತ್ರದುರ್ಗಕ್ಕೆ ಹೋದರೆ, ಚಿತ್ರದುರ್ಗ ಬೆಳಗಾವಿಗೆ ಹೋದರೆ ಸಾಧ್ಯನೇ ಇಲ್ಲ. ಯಾಕೆಂದರೆ ನಾವು www.bangaradajodi.com ಅಂತ ಒಂದು ಮೈಕ್ರೋ ಸೈಟ್ ಓಪನ್ ಮಾಡಿದ್ವಿ. ಅದರಲ್ಲಿ ಅವರ ಟೋಟಲ್ ಡೀಟೇಲ್ಸನ್ನು ಅವರು ಅಪ್ಲೋಡ್ ಮಾಡ್ತಾರೆ. ಅಪ್ಲೋಡ್ ಮಾಡಿದ ತಕ್ಷಣ ಅವರು ಆ ಊರಿಗೆ ಲಾಕ್ ಆಗ್ತಾರೆ. ಅವರು ಬೇರೆ ಯಾವುದೇ ಊರಿಂದ ಪ್ರಯತ್ನ ಪಟ್ಟರು ಕೂಡ ಪಾರ್ಟಿಸಿಪೇಟ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ಮುರಳಿ ಸರ್ ಹೇಳಿದಾಗೆ ಇದು ಕರ್ನಾಟಕದ ಎಲ್ಲ ಜಿಲ್ಲೆಯ ಜನರಿಗೂ.
ಜೋಡಿಗಳ ಮಧ್ಯ ಬಿಟ್ಟಾಗ ಗೆಲ್ಲಲಿಕ್ಕೂ ಕೂಡ ಕಷ್ಟ ಆಗುತ್ತೆ. ಅವಾಗ ಏನು ಮಾಡ್ತೀವಿ, ಆ ಏಜವ್ರನ್ನೆಲ್ಲ ಸೇರಿಸಿ ಒಂದು ಗ್ರೂಪನ್ನು ಮಾಡಿ ಅವಾಗೊಂದು ಆ ಎಪಿಸೋಡನ್ನ ಸ್ಪೆಷಲಾಗಿ ಮಾಡಬೇಕಾಗುತ್ತೆ. ಇದು ಯಾರು ಕೇಳಿಲ್ಲ, ಅದಕ್ಕೋಸ್ಕರ. ಯಾಕಂದರೆ ಇದೆಲ್ಲ ನಾವು ಇದೆಲ್ಲ ಪ್ರಾಕ್ಟಿಕಲಾಗಿ ಬರುತ್ತೆ. ಒಂದು ಎಲ್ಲ ಜೋಡಿ 25, 26, 28, 30 ವರ್ಷದವ್ರಿಗೆ ತಗೊಳ್ತಾ ಇದ್ದೀರಾ, ನಾವು 40 ವರ್ಷದವ್ರು ಏನು ಮಾಡಬೇಕು, 50 ವರ್ಷದವ್ರು ಏನು ಮಾಡಬೇಕು, 60 ವರ್ಷದವ್ರು ಏನು ಮಾಡಬೇಕು ಅಂತ ಕೇಳಿರುವಂಥ.
ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಸಿರಿ ಕನ್ನಡ ಒಂದು ಅತ್ಯದ್ಭುತ ಕನ್ನಡ ಚಾನೆಲ್ ಅಂತಲೇ ಹೇಳ್ಬೋದು. ಈ ಒಂದು ಸಿರಿ ಕನ್ನಡಕ್ಕೂ ನನಗೂ ಇರೋವಂಥ ನಂಟು ಒಂಥರ ಸಿರಿ ಕನ್ನಡ ನನಗೂ ಒಂದು ನಂಟಿದೆ ಅಂತ ನಾನು ಹಾಗಾಗಿ ಹೇಳಿದೆ. ನಾನು ಕನ್ನಡನ ತುಂಬ ಇಷ್ಟಪಟ್ಟು ಅಭಿನಂದಿಸೋಳು ಯಾವಾಗಲೂ. ಹಾಗಾಗಿ ನನಗೆ ಸಿರಿ ಕನ್ನಡ ತುಂಬ ಅಚ್ಚುಮೆಚ್ಚು ಅಂತಲೇ ಹೇಳ್ಬೋದು. ಸಿರಿ ಕನ್ನಡ ಶುರುವಾದ ಮೇಲೆ ಫಸ್ಟು ನಾನ್ ಫಿಕ್ಷನ್ ಶೋ ಅಂತ ಸ್ಟಾರ್ಟ್ ಆಗಿದ್ದು ನಾರಿಗೊಂದು ಸೀರೆ. ಸೊ ನಾರಿಗೊಂದು ಸೀರೆಯಲ್ಲಿ ನಾನು ನಿರೂಪಕಿಯಾಗಿ ಇಲ್ಲಿ ಕೆಲಸವನ್ನು ಮಾಡೋದಕ್ಕೆ ಶುರು ಮಾಡಿದೆ. ಸೀಸನ್ 1ನಲ್ಲಿ ನಾನಿದ್ದೆ, ಮತ್ತು ಸೀಸನ್ 2 ಅಲ್ಲಿ ನಾನು ಸ್ವಲ್ಪ ಬೇರೆ ಕಡೆ ಬ್ಯುಸಿ ಆಗಿರೋದ್ರಿಂದ ಮಾಡೋಕ್ಕಾಗಲಿಲ್ಲ. ಈಗ ಅಗೈನ್ ಸೀಸನ್ 3ಗೆ ನಾನು ನಿರೂಪಕಿಯಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಇತ್ತೀಚೆಗಷ್ಟೇ ದೀಪಾವಳಿ ಹಬ್ಬದಿಂದ ನಾರಿಗೊಂದು ಸೀರೆ ಸೀಸನ್ 3 ಸ್ಟಾರ್ಟ್ ಆಯಿತು. ಇದರಲ್ಲಿ ಏನು ವಿಭಿನ್ನ ಅಂತ ಅಂದರೆ, ಮೊದಲನೇ ಸೀಸನ್ಗೂ ಎರಡನೇ ಸೀಸನ್ಗೂ ಕಂಪೇರ್ ಮಾಡಿದ್ರೆ ಮೂರನೇ ಸೀಸನ್ಗೆ ಏನು ಒಂದು ವಿಭಿನ್ನತೆ ಅಂತಂದರೆ, ಸಾಕಷ್ಟು ಜನದ್ದು ಕಂಪ್ಲೇಂಟ್ ಇತ್ತು. ಎಷ್ಟೇ ಕಾಲ್ ಮಾಡಿದ್ರೂ ದಿನಕ್ಕೆ ಒಂದು 50-60 ಸಾವಿರ ಕಾಲ್ಸ್ ಬರುತ್ತೆ ನಮ್ಮ ಶೋಗೆ. ನಮ್ಮದು ಲೈವ್ ಶೋ ಆಗಿರೋದ್ರಿಂದ 50-60 ಸಾವಿರ ಕಾಲ್ಸಲ್ಲಿ ನಮಗೆ ಕನೆಕ್ಟ್ ಆಗೋದು, ನಾನು ಮಾತಾಡೋದಕ್ಕೆ ಸಾಧ್ಯ ಆಗೋದು ಕೇವಲ ಒಂದು 20ರಿಂದ 25 ಕಾಲ್ಸ್ ಅಷ್ಟೇ. ಸೊ ಹಾಗಾಗಿ ಈಗ ಅದಕ್ಕೋಸ್ಕರನೇ ಒಂದು ಹೆಜ್ಜೆ ಮುಂದೆ ಇಟ್ಟು ಸಿರಿ ಕನ್ನಡದವ್ರು ಪ್ಲ್ಯಾನ್ ಮಾಡ್ಕೊಂಡಿರೋದೇನೆಂದರೆ, ಎಷ್ಟು ಜನ ಒಂದು ಎಷ್ಟೋ ಒಂದು ಲಕ್ಷಾಂತರ ಸೀರೆಗಳು ಕೊಟ್ಟಿರುವಂಥದ್ದು ಇದೆ ನಾರಿಗೊಂದು ಸೀರೆ ಕಾರ್ಯಕ್ರಮದಿಂದ. ಸೊ ಒಂದು ಅತ್ಯದ್ಭುತ ಶೋ ಅಂತಲೇ ಹೇಳ್ಬೋದು. ಇನ್ನು ಮುಂದೆ ಕೂಡ ಸೀಸನ್ 3ಯಲ್ಲೂ ಕೂಡ ಈ ಒಂದು ಏನಿದೆ, ಅವ್ರು ಏನು ಹಮ್ಮಿಕೊಂಡಿದ್ದಾರೆ ಅದು ಸಕ್ಸಸ್ಫುಲ್ಲಾಗಿ ಆಗಲಿ ಅಂತ ನಾನು ಆಶಿಸ್ತೀನಿ. ಹಾಗೆ ಸಿರಿ ಕನ್ನಡ 6 ವರ್ಷದಿಂದ 7ನೇ ವರ್ಷಕ್ಕೆ ದಾಪು ಕಾಲಿಡ್ತಾ ಇದೆ. ಅವ್ರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಅರ್ಪಿಸೋದಕ್ಕೆ ನಾನು ಬಯಸ್ತೀನಿ. ಕಂಗ್ರ್ಯಾಚುಲೇಷನ್ಸ್ ಟು ಆಲ್ ಯಾರೆಲ್ಲ ಈ ಹಿಂದೆ ಕೆಲಸ ಮಾಡಿದ್ದಾರೆ. ಸಂಜಯ್ ಸರ್ ಆಗಿರ್ಬೋದು, ತ್ಯಾಗಿ ಸರ್ ಆಗಿರ್ಬೋದು, ಶಿವು ಸರ್ ಆಗಿರ್ಬೋದು, ರಾಜೇಶ್ ಸರ್ ಆಗಿರ್ಬೋದು, ಎಲ್ರಿಗೂ ಕಂಗ್ರ್ಯಾಟ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ. All the best sir. Thank you, thank you.
ಎಲ್ಲ ಕಲಾವಿದರು, ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸ್ತಾ, ಈ ಒಂದು ಶುಭ ದಿವಸ ಸಿರಿ ಕನ್ನಡ ವತಿಯಿಂದ ನಡೀತಾ ಇರುವಂಥ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಚಾನಲ್ ಎಲ್ಲ ವ್ಯವಸ್ಥಾಪಕರಿಗೆ ನಾನು ನಮಸ್ಕರಿಸ್ತಾ, ನಾನು ಈ ಮೀಡಿಯಾಗೆ ಬಂದು ಸುಮಾರು 14 ವರ್ಷ ಆಯಿತು. ಎಲ್ಲ ಚಾನಲ್ಲು ಕಾರ್ಯಕ್ರಮ ಕೊಟ್ಟಿದ್ದೀನಿ. ಆದರೆ ಸಿರಿ ಕನ್ನಡದಲ್ಲಿ 4.5 ವರ್ಷದಿಂದ ಸತತವಾಗಿ ಕಾರ್ಯಕ್ರಮ ಕೊಡ್ತಾ ಇದ್ದೀನಿ. ಇದೊಂದೇ ಚಾನಲ್ನ ನಾನು 4.5 ವರ್ಷ ಕಾರ್ಯಕ್ರಮ ಕೊಡ್ತಾ ಇರೋದು. ಈ ಒಂದು ನನ್ನ ಕಾರ್ಯಕ್ರಮದ ಪ್ರಯಾಣ ಹೇಗಿತ್ತಂತಂದರೆ, ಭಾಳ ವಿಶೇಷವಾದಂಥ ಒಂದು ವಾತಾವರಣ ಸಿರಿ ಕನ್ನಡ ಜೊತೆಗೆ ಇಲ್ಲಿರ್ತಕ್ಕಂಥ ಎಲ್ಲ ಮ್ಯಾನೇಜ್ಮೆಂಟ್ ಕೂಡ ಭಾಳ ವಿಶೇಷವಾದಂಥ ಎಂಕರೇಜ್ಮೆಂಟನ್ನು ನನಗೆ ಕೊಟ್ಟಿದ್ದರಿಂದ ಬಹುಶಃ ಈ 4 ವರ್ಷ ಈ ಚಾನಲ್ಲಿ ಕಾರ್ಯಕ್ರಮ ಮಾಡುವಂಥ ಅವಕಾಶ ಸಿಕ್ತು. ಸಿರಿ ಕನ್ನಡ ಈಗ 7ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿದ್ದೆ. ನಾನು ಕಂಡಂಥ ಅನುಭವ, ಸಿರಿ ಕನ್ನಡ ಮನರಂಜನೆ ಕಾರ್ಯಕ್ರಮ ಕೊಡುವಂಥ ಚಾನಲ್ ಇತ್ತು. ಜೊತೆಗೆ ಈಗ
ಆದ್ದರಿಂದ ಎಲ್ಲ ನನ್ನ ಸ್ನೇಹಿತರು ಇದ್ದಾರೆ, ಮಾಧ್ಯಮ ಮಿತ್ರರೇ, ವಿಶೇಷವಾದ ನಮಸ್ಕಾರ. ಯಾಕೆ ಅಂದರೆ ಈ ಮಾಧ್ಯಮ ಇಲ್ಲ ಅಂದರೆ ನಾವ್ಯಾರೂ ಇಲ್ವೇ ಇಲ್ಲ. ಮಾಧ್ಯಮದಿಂದನೇ ಬಹುಶಃ ನಾವು ಪರಿಚಯ ಆಗಿರೋದು ಇಡೀ ಪ್ರಪಂಚಕ್ಕೆ. ಅಲ್ದರೆ ಯಾವ ಗಲ್ಲಿಯಲ್ಲಿ ಪ್ರೋಗ್ರಾಮ್ ಮಾಡ್ತೀವಿ ಅವ್ರಿಗೆ ಮಾತ್ರ ಗೊತ್ತಿತ್ತು. ಅಂದ್ರೆ ಮಾಧ್ಯಮದವ್ರಿಗೆ ವಿಶೇಷವಾದ ನಮಸ್ಕಾರ. ಇನ್ನು ಪ್ರಾಯೋಜಕರಿಲ್ಲ ಅಂದರೆ ನಮ್ಗೆ ಊಟನೇ ಇಲ್ಲ. ಅಂದರೆ ಪ್ರಾಯೋಜಕರಿದ್ದರೆ ಮಾತ್ರ ಇದೆಲ್ಲ ನಡೆಯೋಕ್ಕೆ ಸಾಧ್ಯ. ಇವತ್ತಿನ ದಿವಸ ನಾನು ಹಲವಾರು ಚಾನೆಲ್ಗಳಿಗೆ ವರ್ಕ್ ಮಾಡಿದ್ದೀನಿ, ನಿಮಗೆಲ್ಲ ಗೊತ್ತಿದೆ. ಚಾನೆಲ್ಗಳು ಪ್ರಾರಂಭ ಆದಾಗಿಂದನೂ ಅದರ ಇನಾಗ್ರೇಷನ್ ಶೋಯಿಂದನೂ ಮಾಡ್ಕೊಂಡು ಬಂದಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲರೂ ಒಳ್ಳೆಯವರೇ. ಬಟ್ ಆದರೆ ನನಗೆ ಸಿರಿ ಕನ್ನಡದಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡಿದಾಗ ಕಲಾವಿದನಾಗಿರೋ ವ್ಯಕ್ತಿಗಳಿಗೆ ಮೌಲ್ಯ ಜಾಸ್ತಿ ಕೊಟ್ಟ ಚಾನಲ್ಲು ಸಿರಿ ಕನ್ನಡ ಚಾನಲ್ಲು. ಯಾಕೆಂದರೆ ನಮ್ಗೆ ಹೆವಿ ರೆಸ್ಪೆಕ್ಟ್ ಕೊಟ್ಟಿದ್ದು. ಇವತ್ತು ಸಂಜಯ್ ಸರ್ ಆಗ್ಬೋದು, ಮಧು ಸರ್ ಆಗಿರ್ಬೋದು, ಇವರೆಲ್ಲ ಇದರಿಂದ ವರ್ಕ್ ಮಾಡ್ತಾ ಇದ್ದಾರೆ ನಿಜ. ಆದರೆ ನಮಗೆ ರಾಜೇಶ್ ರಾಜಘಟ್ಟ ಮಾತ್ರ ಕಣ್ಮುಂದೆ ಕಾಣಿಸ್ಕೊಳ್ಳೋರು. ರಾಜೇಶ್ ರಾಜಘಟ್ಟ ಯಾವ ರೀತಿ ನಡ್ಕೊಳ್ಳೋರು ಅಂದರೆ ಇಡೀ ಸಿರಿ ಕನ್ನಡ ಏನು ಅಂತ ಅವರೊಬ್ಬರು ನೋಡಿದ್ರೆ ಗೊತ್ತಾಗ್ತದೆ. ಅಷ್ಟು ವಿನಯದಿಂದ ಪ್ರೀತಿಯಿಂದ ನಡ್ಕೊಳ್ಳೋರು. ಆಮೇಲೆ ಎಲ್ಲದಕ್ಕಿಂತ ಇಂಪಾರ್ಟೆಂಟು ಸ್ವಲ್ಪ ಈ ಬಹಳ ಹುಟ್ಟಿದಾಗ್ಲೇ ಕಷ್ಟದಲ್ಲಿ ಬೆಳೆದ್ಬಿಟ್ರೆ ಜೀವನ ಬಹಳ ಸುಲಭವಾಗುತ್ತೆ ಆಮೇಲೆ. ಯಾಕೆಂದ್ರೆ ಹುಟ್ಟಿದಾಗಿಂದ ಕಷ್ಟದಲ್ಲಿ ಬೆಳೆದವ್ರಿಗೆ ಜಾಸ್ತಿ ಜಲ್ದಿ ಬೇಗ ಬೆಳೆಯೋಕ್ಕಾಗಲ್ಲ, ಆಮೇಲೆ ಭಾಳ ಈಸಿಯಾಗಿ ಬೆಳೀತಾರೆ. ಅದಕ್ಕೆ ಹುಟ್ಟಿದಾಗಿಂದ ಕಷ್ಟದಲ್ಲಿ ನೋಡಿದವರು ಅಂದರೆ ಚಾನಲ್ ಶುರುವಾಗಿದ್ದು ಸ್ವಲ್ಪ ದಿನಕ್ಕೇನೆ ಈ ಕೋವಿಡ್ ಗೀಡು ಬಂದ್ಬಿಟ್ಟು ನಿಂತೋಗುತ್ತೆ, ಎಲ್ಲ ನಿಂತೋಯ್ತು ಅನ್ನೋ ಟೈಮ್ನಲ್ಲೂ ಕೂಡ ಪ್ರೋಗ್ರಾಮ್ ನಿಲ್ಲಿಸದೆ ಶೂಟಿಂಗು ಮಾಡಿ ಕಾರ್ಯಕ್ರಮನೂ ಮಾಡ್ತಾ ಇದ್ದ ಆ ಟೆಕ್ನಿಷಿಯನ್ಸ್ಗೂ ಹಾಗೂ ಎಲ್ಲ ಆಡಳಿತವರ್ಗೂ ನನ್ನ ವಿಶೇಷವಾದ ನಮಸ್ಕಾರ. Thank you. ಅದಕ್ಕಾದ್ರೂ ಒಂದು ಚಪ್ಪಾಳೆ ಹೊಡೀರಿ ಅವ್ರಿಗಾದ್ರು. Thank you. ಆದ್ದರಿಂದ ನಿಜವಾಗ್ಲೂ ಬಹಳ ಕಷ್ಟಪಟ್ಟು ಕೆಲಸ ಮಾಡಿದ್ರು, ಅದನ್ನು ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ನಾವು ಹಾಸ್ಯ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಭಾಳಷ್ಟು ಜನ ಇರ್ತಿದ್ವಿ, ಆದರೆ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋತಾರೆ. ಎಲ್ಲರ ಪರವಾಗಿ ನಾನು ಹೇಳ್ತೀನಿ ಧನ್ಯವಾದಗಳು ಫಾರ್ that. ಆಮೇಲೆ ಇನ್ನೂ ಯಾವಾಗಲೇ ಸಿರಿ ಕನ್ನಡ ನಮ್ಮನ್ನು ಕರೆದ ತಕ್ಷಣ ನಾವೆಲ್ಲರೂ ಬರೋಕ್ಕೆ ರೆಡಿ. ಯಾಕೆ ಅಂದರೆ ಅಷ್ಟೊಂದು ರೆಸ್ಪೆಕ್ಟ್ ಕೊಟ್ಟಿದ್ದಾರೆ ನಮ್ಮ ಕಲಾವಿದರಿಗೆಲ್ಲ. ಒಳ್ಳೆ ಊಟ, ಒಳ್ಳೆ ತಿಂಡಿ, ಅದು ಮರೆಯೋಕ್ಕೆ ಆಗಲ್ಲ ಬಿಡಿ. ಅದರ ರೆಸ್ಪೆಕ್ಟನ್ನು ಜಾಸ್ತಿ ಕೊಟ್ಟಿದ್ದಾರೆ. ಧನ್ಯವಾದಗಳು. ಇನ್ನು ಈಗ ಈ ಕಾರ್ಯಕ್ರಮ ನಡೀತಾ ಇದೆ, ಬಂಗಾರದ ಜೋಡಿ. ಡೆಫಿನೆಟ್ಲಿ ಇದು ಸೂಪರ್ ಹಿಟ್. ಯಾಕೆ ಅಂದರೆ ಈ ಜೋಡಿ ಕಾರ್ಯಕ್ರಮ ಯಾವತ್ತೂ ಫೇಲ್ ಆಗೇ ಇಲ್ಲ, ಸೂಪರ್ ಆಗೇ ನಡೆದಿದೆ ಎಲ್ಲ ಕಡೆ. ಯಾಕಂದರೆ ಜೋಡಿ ಇಲ್ದಿರೋ ಮನೆಯೇ ಇಲ್ಲ, ಎಲ್ಲ ಮನೆಯಲ್ಲೂ ಒಂದು ಜೋಡಿ ಇರುತ್ತೆ. ಅವರು ಜೋಡಿಯಾಗಿರ್ತಾರೋ ಅಥವಾ ಸುಮ್ಮನೆ ಜೊತೆಲಿರ್ತಾರೋ ಗೊತ್ತಿಲ್ಲ, ಆ ಥರ ಎಲ್ಲ ಇರ್ತದೆ ಕೆಲವ್ರದ್ದು. ಅದು ಯಾಕೆ ಅಂದರೆ ನಾನು ಅದು ಬಂದಾಗ ಅದ್ರ ಬಗ್ಗೆನೂ ಹಾಸ್ಯ ಮಾಡಬೇಕಾಗುತ್ತೆ. ಏನು ಅಂದರೆ, ಹೆಂಡತಿ ಬಂದು ಹೇಳಿದ್ರಿ, ಮನೆ ಮುಂದ್ಗಡೆ ಕಿಟಕಿಗೆ ಒಂದು ಕರ್ಟನ್ ಹಾಕಿಸ್ರಿ ಅಂದೆ. ಯಾಕೆ? ಅವ್ರು ಯಾರೋ ಮುಂದ್ಗಡೆ ಒಬ್ಬ ಬ್ಯಾಚಲರ್ ಬಂದವನೇ ಮಾತಾಡ್ತಾರೆ, ಈ ಕಡೆನೇ ನೋಡ್ತಾನೆ. ಹೌದಾ, ನೀನು ನೋಡಿದ್ನ ಅವನು? ಇಲ್ಲ, ನಾ ಇನ್ನೂ ಮುಖ ತೋರಿಸಿಲ್ಲ ಅಂತ. ಒಂದ್ಸತಿ ಮುಖ ತೋರಿಸ್ಬಿಡು, ಅವನೇ ಕರ್ಟನ್ ಹಾಕತ್ತಾನೆ ಅಂತ. ಆ ಥರ ಭಾಳಷ್ಟಿದೆ ಜೀವನದಲ್ಲಿ. ಆ ಗಂಡ ಹೆಂಡತಿ ಅನ್ನೋ ಸಂಬಂಧದಲ್ಲಿ ಹಾಸ್ಯ ಜಾಸ್ತಿ ಬರುತ್ತೆ. ಯಾಕೆಂದರೆ ಭಾಳಷ್ಟು ಮೌಲ್ಯಗಳಿರುವಂಥ ಒಂದು ಸಂಬಂಧ ಅದು. ಎಲ್ಲೋ ಹುಟ್ಟಿದ ಇಬ್ಬರು ಒಟ್ಟಿಗೆ ಜೀವನ ಮಾಡ್ತಾರೆ ಅಂದರೆ ಎಂಥ ಮೌಲ್ಯ ಇರೋ ಸಂಬಂಧ. ಆ ಸಂಬಂಧದ ಬಗ್ಗೆ ಎಲ್ರಿಗೂ ಗೊತ್ತಿಲ್ಲ ಅನ್ನೋಂಗಿಲ್ಲ. ಬೇರೆ ಏನಾದ್ರು ಕೇಳಿದ್ರೆ ಅಯ್ಯೋ ಅದಕ್ಕೂ ನಂಗೂ ಸಂಬಂಧ ಇಲ್ಲ ಅಂತಾರೆ. ಆದರೆ ಗಂಡ ಹೆಂಡತಿ ಅನ್ನೋ ಸಂಬಂಧ ಇದೆಯಲ್ಲ, ಅದು ಎಲ್ಲ ಮನೆಯಲ್ಲೂ ಇದೆ, ಎಲ್ಲ ಏಜ್ ಗ್ರೂಪಲ್ಲೂ ಇದೆ. ಮುರಳಿಯವ್ರು ಮಾತಾಡ್ತಾ ಹೇಳಿದ್ರು, ಈ 25 ವರ್ಷ 30 ವರ್ಷದವರು 20 ವರ್ಷದವ್ರ ಜೊತೆಯಲ್ಲಿ 60 ವರ್ಷ ಹಾಕಿದ್ರೆ ಪಾಪ 60 ವರ್ಷದವ್ರಿಗೆಲ್ಲ ಕಷ್ಟ ಆಗ್ಬಿಡ್ಬೋದು ಅಂತ. ಇಲ್ಲ ಮುರಳಿಯವ್ರೆ, 60ಅವ್ರಿಗೇನು ಕಷ್ಟ ಆಗಲ್ಲ, 20ನವ್ರಿಗೆ ಕಷ್ಟ ಆಗೋದು. ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರಲ್ಲ, ನಮಗೆ ಜಾಸ್ತಿ ಎಕ್ಸ್ಪೀರಿಯನ್ಸ್ ಆಗಿದೆ. ಯಾಕಂದ್ರೆ ನಮ್ಮ ಕಡೆ ನಾವು ಮಾತಾಡ್ಕೋಬೇಕಲ್ಲ, ಅದಕ್ಕೆ ಹೇಳಿದೆ ಅಷ್ಟೇ. ಆದ್ದರಿಂದ ಕಷ್ಟ ಆಗೋದು ಅವ್ರಿಗೆ, ನಮ್ಗೆ ಯಾಕಂದ್ರೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಮಗ ಬಂದು ಅಪ್ಪನಿಗೆ ಹೇಳಿದ್ನಂತೆ, ಅಪ್ಪ ನಾನು ಮದುವೆ ಆಗಬೇಕು. ಸುಮ್ಮನೆ ಇಲ್ಲ ಮದುವೆ ಆಗ್ಬೇಕು, ಹೋಗು. ಇಲ್ಲ ಮದುವೆ ಆಗ್ಬೇಕು, ಹ್ಞೂ ಅನ್ನು. ಯಾಕೆ ಹ್ಞೂ ಅನ್ನು? ಹ್ಞೂ ಹ್ಞೂ ಅನ್ನು, ಹ್ಞೂ. ಯಾಕೆ ಹ್ಞೂ ಅನ್ನು? ಹ್ಞೂ. ತಿರ್ಗಾ ಹ್ಞೂ ಅನ್ನು, ಹ್ಞೂ. ಈಗ ಮದುವೆ ಆಗೋಗು. ಯಾಕೆ? ಏನು ಕೇಳದೆ ಎಲ್ಲದಕ್ಕೂ ಹ್ಞೂ ಅಂದರೆ ಮಾತ್ರ ಮದುವೆ ಆಗ್ಲಾಯ್ತು ನೀನು. ಎಲ್ಲದಕ್ಕೂ ಹ್ಞೂ ಅಂತ ಇರಬೇಕು ಅಂತ ಇರಬೇಕು ಅವಾಗಲೇ. ಅದಕ್ಕೆ ಹೇಳೋದು, ನಾವು ಸಂಸಾರದಲ್ಲಿ ಸುಮ್ಮನೆ ಎಲ್ಲದಕ್ಕೂ ಹ್ಞೂ ಅಂತ ಇರಬೇಕು, ಅವಾಗ ಚೆನ್ನಾಗಿರ್ತದೆ. ಹೌದಾ, ಓಕೆ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಎಲ್ಲದಕ್ಕೂ ಸರಿ ಅಂತ ಇದ್ರೆ ಚೆನ್ನಾಗಿರುತ್ತೆ. ಆದರೆ ತಿದ್ದೋಕೆ ಒಬ್ಬ ಗಂಡ ಅಲ್ಲದೆ ಇನ್ಯಾರೂ ಇರೋದಿಲ್ಲ. ಅದರಿಂದ ಗಂಡರು ತಿದ್ದಲೇಬೇಕಾಗುತ್ತೆ ಕೆಲವು ಟೈಮ್ನಲ್ಲಿ. ಈ ಒಂದು ಮಾತು ಹೇಳಿ ನನ್ನ ಕಡೆಯಿಂದ ನಾನು ನಿರ್ಗಮಿಸ್ತೀನಿ. ಏನು ಅಂದರೆ, ಈ ಸಂಬಂಧ, ಗಂಡ ಹೆಂಡತಿ ಸಂಬಂಧ ಅಂದರೆ ಹೆಂಡತಿ ಅಂದ ತಕ್ಷಣನೇ ಭಾಳಷ್ಟು ಕಡೆ ನಾವು ಕೇಳಿದ್ದೀವಿ, ಹೊಡಿತಾರೆ, ಬೈತಾರೆ, ಗಲಾಟೆ ಮಾಡ್ತಾರೆ, ಡೈವರ್ಸ್ ಮಾಡ್ತಾರೆ, ಏನೇನೋ ಕೇಳಿದ್ದೀವಿ. ಆದರೆ ಒಂದು ನಿಜವಾದ ಮಾತು ಹೇಳ್ತೀನಿ, ನನ್ನ ಕಡೆಯಿಂದ ಹೇಳ್ತಾ ಇರೋದು ಏನು ಅಂದರೆ, ನೋಡಿ, ಯಾರಿಗೂ ಯಾವತ್ತೂ ಆಗದೆ ಇರಲಿ, ಕೈಯೋ ಕಾಲೋ ಏನಾದ್ರು ಸ್ಕಿಡ್ ಆಗಿ ಏನಾದ್ರು ಸ್ಕಿನ್ ಗಿನ್ ಹೋಗ್ಬಿಟ್ರೆ ನಾವು ಮನೇಲಿ ಅಂತೀವಿ, ಅಮ್ಮ ಗ್ರೇಟು, ಅಪ್ಪ ಗ್ರೇಟು, ಅಕ್ಕ ಗ್ರೇಟು, ತಂಗಿ ಎಲ್ಲ ಅಂತೀವಿ. ಕೈದು ಎರಡು ಸ್ಕಿನ್ ಗಿನ್ ಹೋಗ್ಬಿಟ್ರೆ, ಗಾಡಿ ಗಿಡಿ ಸ್ಕಿಡ್ ಆಗಿ ಏನಾದ್ರು ಮನೆಗೆ ಹೋದ್ರೆ ಯಾರನ್ನೂ ಕರೆಯಲ್ಲ, ಅವಾಗ ಹೆಂಡ್ತಿನೇ ಕರೆದು, ಬಾಗ್ಲಾಕಿ ಬಾಗ್ಲಾಕಿ, ಈ ಕಡೆ ಬಾ, ಈ ಕಡೆ ಬಾ, ಪ್ಯಾಂಟ್ ಬೆಲ್ಟ್ ಬಿಚ್ಚು ನನಗೆ. ಯಾಕೆ? ಅವಾಗ ಯಾರ್ದೋ ಮನೆಯಲ್ಲಿ ಇಟ್ರು ಹೆಂಡ್ತಿನೇ ಬೇಕು ಹೊರತು ಯಾವ ತಂಗಿ ಅಮ್ಮ ಯಾರೂ ನಡೆಯಲ್ಲ. ಅಂಥ ನಿಮ್ಮ ಜೀವನದ ಕಷ್ಟದಲ್ಲಿ ನಿಮ್ಮ ಜೊತೆ ಬರುವಂಥ ಹೆಂಡತಿನ ಬಹಳ ಗೌರವದಿಂದ ಕಾಣಬೇಕು. ಈ ಥರ ಕಾರ್ಯಕ್ರಮಗಳು ನಡೆದ್ರೆ ಅಂಥ ಗೌರವ ಸಮಾಜದಲ್ಲಿ ಜಾಸ್ತಿ ಆಗುತ್ತೆ. ಅಂಥದ್ದು ಜಾಸ್ತಿ ಆಗಲಿ, ಈ ಥರ ಉತ್ತಮ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಾಗಲಿ ಅಂತ ಕೇಳ್ಕೊತೀನಿ. ಇದು ಬಹಳ ಯಶಸ್ವಿಯಾಗಿ ನಡೆಯುತ್ತೆ, ಯಶಸ್ವಿಯಾಗಿ ನಡೀಲಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು, ನಮಸ್ಕಾರ. Thank you very much.
ಧನ್ಯವಾದಗಳು. ಯಾಕೆಂದರೆ ನಮ್ಮ ಚಾನಲ್ ನಾವು ಏನೇ ಪ್ರೋಮೋ ಹಾಕಿದ್ರು ಅದು ಬರೀ ನಮ್ಮ ಚಾನಲ್ನ ನೋಡೋಂಥ ವೀಕ್ಷಕರಿಗೆ ಮಾತ್ರ ತಲುಪುತ್ತೆ. ಅದನ್ನು ಅಂದರೆ ಬೇರೆಯವರು ಕೂಡ ನೋಡಬೇಕು ಅಂತಂದರೆ ನಿಮ್ಮ ಸಹಕಾರ ಅತ್ಯಗತ್ಯ. ತುಂಬ ವರ್ಷಗಳಿಂದ ನಮಗೆ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ. ಸೊ ಎಲ್ಲರಿಗೂ thanks. ಮತ್ತು ನಮ್ಮ PRO Sudhindra ಸರ್ಗೂ, ಸುಧೀಂದ್ರ ವೆಂಕಟೇಶ್ ಸರ್ಗೂ ನನಗೆ ಧನ್ಯವಾದಗಳು. ಮತ್ತು ತುಂಬ ಖುಷಿ ಪಡೋ ವಿಷಯ ಅಂತಂದರೆ IAM ನಮ್ಮ ಜೊತೆ ಕೈ ಜೋಡಿಸಿರೋದು. ಮತ್ತು ಕೇವಲ ಕೈ ಜೋಡಿಸಿಲ್ಲ, ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ಮತ್ತು ಮಧು ಸರ್ಗೂ ಅಷ್ಟೇ ತುಂಬ thanks. ಕೇವಲ ಫಿನಾನ್ಷಿಯಲ್ ಸಪೋರ್ಟ್ ಅಲ್ಲ, ಎಲ್ಲ ಥರದಲ್ಲೂ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ನಾವು ಸಣ್ಣ ಪುಟ್ಟ ತಪ್ಪು ಮಾಡಿದ್ರು ಕೂಡ ಅದನ್ನ ಹೊಟ್ಟೆಗೆ ಹಾಕ್ಕೊಂಡು ಹೀಗೆಲ್ಲ ಹೀಗೆ ಅಂತ ಇದು ಮಾಡ್ತಿದ್ದಾರೆ. ಮತ್ತು ಕಂಟೆಂಟ್ ವಿಚಾರದಲ್ಲೂ ಕೂಡ ಸಖತ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ಪ್ರೆಸ್ ಮೀಟು ಸಕ್ಸಸ್ ಆಗೋಕ್ಕೂ ಅವರು ಮುಖ್ಯ ಕಾರಣ. ಇಡೀ IAM ತಂಡಕ್ಕೆ ಧನ್ಯವಾದಗಳನ್ನ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ಮತ್ತು ಶನಿವಾರ ಮತ್ತು ಭಾನುವಾರ, ಕೇವಲ ಭಾನುವಾರ ಅಲ್ಲ, ಶನಿವಾರ ಮತ್ತು ಭಾನುವಾರ 2 ದಿನ ಕೂಡ ಪ್ರತಿ ಜಿಲ್ಲೆಗಳಲ್ಲೂ ನಾವು ಕಾರ್ಯಕ್ರಮಗಳು ಮಾಡ್ತೀವಿ. ಮೊದಲನೇದಾಗಿ ದಾವಣಗೆರೆನ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ದಾವಣಗೆರೆಯಲ್ಲಿ ಶನಿವಾರ ಮತ್ತು ಭಾನುವಾರ ಮಕ್ಕಳಿಗೆ ಚಿತ್ರ ಬಿಡಿಸೋ ಸ್ಪರ್ಧೆ ಮತ್ತು ಮಹಿಳೆಯರಿಗೆ ಅಡುಗೆ ಸ್ಪರ್ಧೆ ಇರುತ್ತೆ. ಮತ್ತು ಬೆಳಿಗ್ಗೆ ಹೊತ್ತು ನಮ್ಮ ಲಕ್ಷ್ಮೀ ಶ್ರೀನಿವಾಸನ್ ಗುರುಜಿ ನಡೆಸ್ಕೊಡೋಂಥ ಹೋಮ ಕಾರ್ಯಕ್ರಮ ಇರುತ್ತೆ. ಆಮೇಲೆ ಬಂಗಾರ ಜೋಡಿ ಅಂದ್ಕೊಂಡಾಗೆ ಇದು ಮಾಡ್ತೀವಿ. ಮತ್ತು ನಾವೆಲ್ಲರೂ ಅಷ್ಟೇ, ನಮ್ಮ ಮೊದಲಿಂದನೂ ನಾವು ಒಂದು ಅಂದ್ಕೊಂಡಿರೋದೇನೆಂದರೆ ಸೆಲೆಬ್ರಿಟೀಸ್ಗಳಿಗೆ ನಾವು ಹೆಚ್ಚು ದುಡ್ಡು ಕೊಟ್ಟು ಕರ್ಸೋದಕ್ಕಿಂತ ಅದೇ ದುಡ್ಡನ್ನ ವೀಕ್ಷಕರಿಗೆ ಕೊಡೋಣ ಅನ್ನೋದು ನಮ್ಮ ಉದ್ದೇಶ. ಅದಕ್ಕೆ ನಾವು 10 ಕೋಟಿವರೆಗೂ ಆ ಬಹುಮಾನ ಕೊಡ್ತಾ ಇದ್ದೀವಿ ಅಂತಂದರೆ ನಮ್ಮ ಉದ್ದೇಶ ವೀಕ್ಷಕರಿಗೆ ಅದು ತಲುಪಬೇಕು ಅಂತ. ಯಾಕಂದರೆ ನಾವು ಇವತ್ತೇನಾದರೂ ಇದ್ದರೂ ಅದು ವೀಕ್ಷಕರಿಂದನೇ. ಸೊ thank you. ಮತ್ತು ದಯವಿಟ್ಟು ಊಟ ಮಾಡ್ಕೊಂಡು ಹೋಗಿ ಎಲ್ಲರೂ. Thank you very much.